ನನ್ ಕಷ್ಟಕ್ಕಾಗ್ದಿರೋದು ಇದೊಂದು ತವ್ರ ಮನೆನಮ್ಮ, ಇದು ಒಂದು ತವ್ರ ಮನೆನಾ? ಥೂ, ನಾನು ಹಿಂಗಂತ ಅನ್ಕೊಂಡೇ ಇರ್ಲಿಲ್ಲ. ನಾನು ಏನೋ ಅನ್ಕೊ ಬಂದೆ, ನಮ್ಮ ಅಪ್ಪನ ಮನೆಯಿಂದ ನನಗೆ ಒಂದು ಸ್ವಲ್ಪ ಸಹಾಯ ಸಿಗ್ಬೋದೇನೋ ಅಂತ ಬಂದ್ರೆ ನೀವು ನಿಮಗೆ ಕಾರ್ ತಗೊಳ್ಳೋದಕ್ಕೆ ದುಡ್ಡಿದೆ, ಸೋಕಿ ಮಾಡೋಕೆ ದುಡ್ಡಿದೆ, ಮಗಳು ಕಷ್ಟದಲ್ಲಿದ್ದಾಳೆ ಕೊಡೋಣ ಅಂತ ದುಡ್ಡಿಲ್ಲ ನಿಮಗೆ. ಅಲ್ಲ ಕಣೆ ಪ್ರಿಯಾ, ಯಾಕಂಗ ಆಡ್ತಿದೀಯ ನೀನು? ಅಪ್ಪ ಅಮ್ಮನ ಯಾಕೆ ಹಿಂಗ್ ಹೊಟ್ಟೆ ಉರ್ಸ್ಕೊಂಡು ಸಾಯಿಸ್ತಿದೀಯ ನೀನು? ಬಂದ್ ಬಂದಾಗ್ಲೆಲ್ಲ ದುಡ್ಡು ಬೇಕು ದುಡ್ಡು ಬೇಕು ಅಂದ್ರೆ ನೀನು ದುಡ್ಡಿನ ಗಿಡ ಹಾಕಿದೀವ ಕಿತ್ತು ಕಿತ್ತು ನೀನು ಕೊಡೋದಿಕ್ಕೆ? ಅರ್ಥ ಮಾಡ್ಕೊ ನೀನು. ಅಲ್ಲ, ನೀನು ಒಂದ್ ಹೆಣ್ಣಾಗಿ ತವ್ರ ಮನೆಗೆ ಬಂದ್ ಕಾಟ ಕೊಡೋದು ತಪ್ಪು ಕಣೆ. ನಮ್ ಕೈಲಾದಷ್ಟು ಸಹಾಯ ನೀನು ಮಾಡಿದೀವಿ ಇಲ್ಲಿವರೆಗೂ. ಇನ್ನು ಮುಂದೆ ನಮ್ ಕೈಲಿ ಅಷ್ಟು ಸಾಧ್ಯ ಇಲ್ಲ, ನಮಗೂ ವಯಸ್ಸಾಯ್ತು, ನಾವೇ ಬೇರೆಯವರ ಆಶ್ರಯದಲ್ಲಿ ಬದುಕಬೇಕು. ಅಂತಿದ್ರಲ್ಲಿ ನೀನು ಬಂದ್ಬಿಟ್ಟು ದುಡ್ಡು ಕೊಡು, ಅದ್ ಕೊಡು, ಇದ್ ಕೊಡು, ಬಿಸ್ನೆಸ್ ಮಾಡ್ಬೇಕು, ಸಾಲ ತೀರ್ಸ್ಬೇಕು, ಅದು ಇದು ಅಂತ ನೀನು ನೂರಾರು ನೆಪ ಹೇಳ್ಕೊಂಡು ಬಂದ್ರೆ ಅದು ಹೆಂಗಾಗುತ್ತೆ ಮಾ ಪ್ರಿಯಾ? ಅರ್ಥ ಮಾಡ್ಕೊ ನೀನು, ಈ ತರ ಎಲ್ಲ ಹಾಡಕ್ ಹೋಗ್ಬೇಡ. ಒಂದ್ ಹೆಣ್ಣಾಗಿ ತವ್ರ ಮನೆ ಕಷ್ಟ ಅರ್ಥ ಮಾಡ್ಕೋ, ಈ ತರ ಎಲ್ಲ ಹಾಡಕ್ ಹೋಗ್ಬೇಡಮ್ಮ. ನಾ ದಯವಿಟ್ಟು ನಿನ್ನ ಅಮ್ಮ ಆಗಿ ಹೇಳ್ತಾ ಇದ್ದೀನಿ, ಈ ತರ ಎಲ್ಲ ಮಾಡಕ್ ಹೋಗ್ಬೇಡ, ಅರ್ಥ ಮಾಡ್ಕೋ. ಅಮ್ಮ ಸುಮ್ಮನೆ ನೀವು ನಾಟಕ ಆಡಕ್ ಬರಬೇಡಿ, ಮೊಸಳೆ ಕಣ್ಣೀರಿಟ್ಕೊಂಡು ನೀವು. ಓ, ಏನ್ ಅನ್ಕೋಬಿಟ್ಟಿದ್ದೀರಾ ನೀವೇನು ನಾಟಕ ಆಡೋದ ತಕ್ಷಣ ನಾನು ಕರ್ಗೋಗ್ಬಿಡ್ತೀನಿ ಅಂತನಾ? ನಿಮ್ಮ ಬಗ್ಗೆ ಎಲ್ಲ ಚೆನ್ನಾಗಿ ತಿಳಿದಿದ್ದೀನಿ. ಮನೆ ಮಗಳಿಗಿಂತ ಕಣ್ಣೊಳು ಕಂಡ್ರೆ ನಿಮಗೆ ಭಾರಿ ಆಸೆ. ಏನ್ ಪ್ರಿಯ ನೀನು ಈ ತರ ಮಾತಾಡ್ತಿರೋದು? ಸರಿಯಾಗಿ ಮಾತಾಡು ನೀನು. ನಾನು ನಿನ್ ಜೊತೆ ಮಾತಾಡ್ಲಿಲ್ಲ, ಅರ್ಥ ಆಯ್ತಾ? ನಾನು ನಿನ್ ಜೊತೆ ಮಾತಾಡಕ್ಕೂ ಬಂದಿಲ್ಲ. ನೀನ್ ಯಾವಾಗ ಅಂದ್ಬಿಟ್ಟು ನಾನು ನಿನ್ ಜೊತೆ ಮಾತಾಡ್ಲಿ? ಚೆನ್ನಾಗಿದೆ ಇದೋಳೆ. ನಾನು ನಮ್ಮ ಅಮ್ಮನ ಜೊತೆ ಮಾತಾಡ್ತಾ ಇದ್ದೀನಿ, ಮಧ್ಯದಲ್ಲಿ ನೀನ್ ತಲೆ ಹಾಕೊಂಡು ಬರ್ಬೇಡ. ನಾನು ನಿನ್ನ ಏನು ಕೇಳೂ ಇಲ್ಲ, ನಿನ್ನ ಕರೆದೂ ಇಲ್ಲ, ನಿನ್ನ ಮಾತಾಡಿಸ್ತಾನೂ ಇಲ್ಲ, ಅರ್ಥ ಆಯ್ತಾ? ನೀನೇನಕ್ಕೆ ನಾನು ನಮ್ಮ ಅಪ್ಪನ ಮನೆಗೆ ಬಂದಾಗ ನಮ್ಮ ಅಪ್ಪ ಅಮ್ಮನ ಜೊತೆ ಮಾತಾಡ್ತೀನಿ, ನಮ್ಮ ಅಣ್ಣನ ಜೊತೆ ಮಾತಾಡ್ತೀನಿ ನಾನು. ನೀನು ಎಲ್ಲಕ್ಕೂ ಮೂಗ್ ತೋರ್ಸ್ಕೊ ಬರ್ತೀಯಾ? ಏನ್ ಮಾಡೋದಕ್ಕೆ? ಯಾಕಂಗ್ ಮೂಗ್ ತೋರ್ಸ್ಕೊ ಬರ್ತೀಯ ನೀನು? ಸುಮ್ಮನೆ ನೀನು ನೆಟ್ವಾಗ ನ್ಯಾರವಾಗಿ ಇತ್ತು ಬಿಡು ನೀನು. ನನ್ನ ಜೀವನಕ್ಕೆ ನನ್ನ ಏನಾದ್ರೂ ನನ್ನ ಸುದ್ದಿಗೆ ಬಂದ್ಬಿಟ್ರೆ ಮಾತ್ರ ನಾನು ಸುಮ್ಮನೆ ಆಗೋದಿಲ್ಲ. ಏನ್ ಪ್ರಿಯ ನೀನು ಅವಳ ಜೊತೆ ಬಾಯಿ ಜೋರ್ ಮಾಡ್ತಾ ಇದೆಯಲ್ಲ ನೀನು? ಓಹೋ ಅಮ್ಮ, ನಿಮ್ಗೆ ಕೋಪ ಬಂದ್ಬಿಡ್ತಾ ಅವಳ ಜೊತೆ ಇಷ್ಟು ಮಾತಾಡ್ಬಿಟ್ನಲ್ಲ ಅನ್ಬಿಟ್ಟು? ಬರುತ್ತೆ ಬಿಡಿ, ನೀವು ಅವಳನ್ನೇ ಮಗಳು ಅನ್ಕೊಂಡಿದ್ದೀರಲ್ಲ, ಬಂದ್ರು ಬರ್ಬೋದು. ನೋಡಿ ಅಮ್ಮ, ನಾನು ಹೇಳ್ತಿರೋದು ಇದ್ದೇ ಕೊನೆ ಸರಿ. ನೋಡಿ, ನಿಮ್ಮ ನಿಮ್ಮ ನೀವು ಕೊಡ್ಲಿಲ್ಲ ಅಲ್ವಾ, ನನ್ನ ಸಹಾಯಕ್ಕೆ ಆಗ್ಲಿಲ್ಲ ಅಲ್ವಾ, ಇದೇ ಚಾಲೆಂಜ್ ಅಮ್ಮ. ನಾನು ಒಳ್ಳೆ ಬಿಸ್ನೆಸ್ ಮಾಡೇ ಮಾಡ್ತೀನಿ. ನಾನು ಈಗ ನನ್ನ ಗಂಡ ನಾವಿಬ್ರು ಎಲ್ಲಿದ್ದೀವಿ? ನಾವು ಕಷ್ಟದಲ್ಲಿದ್ದೀವಲ್ವಾ? ಯಾವ ಮಟ್ಟಕ್ಕೆ ಬೆಳಿತೀವಿ ಅಂದರೆ ಎಲ್ಲ ನಮ್ಮ ಕಾಲು ಕೆಳಗೆ ಬಿದ್ದಿರಬೇಕು. ನೀವು ಒಂದಿನ ಬರ್ತೀರಾ, ನನಗೆ ಕಷ್ಟ ಇದೆ ದಯವಿಟ್ಟು ಸಹಾಯ ಮಾಡಿ ಅಂತ ಕಾಯ್ತಾ ಇರ್ತೀನಿ ಅಲ್ಲಿ ತನಕ. ಇದೇ ಚಾಲೆಂಜ್ ನಾನು. ಇನ್ನು ನಾನು ಚೆಂದಾಗಿ ಬೆಳೆಯೋ ತನಕ ನಿಮ್ಮ ಮನೆ ಕಡೆ ತಲೆನೂ ಹಾಕಿ ನೋಡಲ್ಲ ನಾನು. ಬೇಕಾಗಿಲ್ಲ ನನಗೆ. ಕಷ್ಟಕ್ಕಾಗ್ದಾರ ಇದು ಒಂದು ತವ್ರ ಮನೆ. ಎಲ್ಲ ಬಂದು ನೋಡಿ ಬನ್ನಿ ಅಕ್ಕಪಕ್ಕದಲ್ಲಿ. ಆ ಎಷ್ಟು ಮಾಡ್ತಾರೆ, ಎಷ್ಟು ಒಡವೆ ಕೊಡ್ತಾರೆ, ವಸ್ತು ಕೊಡ್ತಾರೆ, ಪ್ರತಿಯೊಂದು ಹಬ್ಬಕ್ಕೂ ಏನಾದರೂ ಒಂದೊಂದು ಕೊಡ್ತಾ ಇರ್ತಾರೆ. ಇರೋರು ಕೊಡ್ತಾರೆ ಕಣೆ, ಇಲ್ದಿರೋದು ನಾವೆಲ್ಲ ಹೋಗೋದೇನು ಭಿಕ್ಷೆ ಬಿಡಕ ಹೋಗೋದು? ನಾವು ಕೈ ಮೀರಿದ ಸಹಾಯ ಮಾಡಿದೀವಿ. ಇನ್ನು ಮತ್ತೆ ನೀನು ದುಡ್ಡು ದುಡ್ಡು ಅನ್ಕೊಂಡು ಇಲ್ಲಿ ಬರ್ಬೇಡ ನೀನು. ದುಡ್ಡು ನಮ್ಮ ಹತ್ರ ದುಡ್ಡು ಇಲ್ಲ, ಮಣ್ಣು ಇಲ್ಲ, ಮಸೀನೂ ಇಲ್ಲ, ಏನೂ ಇಲ್ಲ. ಮನೆ ಮಗಳು ಅರ್ಥ ಮಾಡ್ಕೋಬೇಕು. ಹಂಗನ್ಬಿಟ್ಟು ನಾವು ನಿನ್ನ ಖಾಲಿ ಕೈಲಿ ಏನು ಕಳಿಸಿಲ್ಲ ಕಣೆ. ನಮ್ಮ ಕೈಲಿ ಎಷ್ಟು ಸಾಧ್ಯವೋ ಅಷ್ಟು ಎಲ್ಲಾನು ಮಾಡಿದೀವಿ. ಬಂದ್ ಬಂದಾಗ್ಲೆಲ್ಲ ದುಡ್ಡು ಕೊಟ್ಟಿ, ಚಿನ್ನ ಕೊಟ್ಟಿ ಸಹಾಯ ಮಾಡಿ ಎಲ್ಲಾನು ಮಾಡಿದೀವಿ. ನೀನ್ ಅದ್ರ ಮೇಲೆ ಇನ್ನೂ ಬೇಕು ಅಂತ ಕೇಳಿದ್ರೆ ಇಲ್ಲಿ ಆಗೋದಿಲ್ಲ ಇಲ್ಲಿ. ಅರ್ಥ ಆಗ್ತಿದೀಯಾ ನಿನಗೆ? ಒಂದ್ಸಲಿ ಎರಡ್ ಸಲಿ ಚೆನ್ನಾಗಿರುತ್ತೆ, ಪದೇ ಪದೇ ನೀನು ದುಡ್ಡು ದುಡ್ಡು ಅನ್ಕೊಂಡು ಬರ್ಬೇಡ ನೀನಿಲ್ಲಿ. ಅಲ್ಲ ಕಣೆ, ಮನೆಗೆ ಬಂದ್ಬಿಟ್ಟು ಅಮ್ಮ ಅಪ್ಪ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ನಿಮ್ಮ ಆರೋಗ್ಯ ಹೇಗಿದೆ ಅಂತ ಒಂದಿನ ವಿಚಾರಿಸಿಲ್ಲ. ಬಂದ ತಕ್ಷಣ ದುಡ್ಡು ದುಡ್ಡು.
ಅಲ್ವೇನೆ? ಯಾವಾಗ್ಲೂ ದುಡ್ಡು. ಒಂದಿನಾದ್ರೂ ಒಂದಿನಾದ್ರೂ ಬಂದ್ಬಿಟ್ಟು ನೀನು ಹೆಂಗಿದೀಯಾ ಏನು ಅಂತ ಏನಾದ್ರು ಕೇಳಿದೀಯಾ? ಫೋನ್ ಮಾಡ್ದಾಗ್ಲೆಲ್ಲ ಅಷ್ಟೇ, ಅಮ್ಮ ದುಡ್ಡಿದ್ರೆ ಕೊಡ್ತೀರಾ, ಆ, ಊಟ ತಿಂಡಿ ಆಯ್ತಮ್ಮ, ಚೆನ್ನಾಗಿದ್ದೀರಾ, ಹೇಗಿದ್ದೀರಾ ಅನ್ನೋ ಭಾವನೆನೇ ಇಲ್ಲ. ಇಷ್ಟು ದುಡ್ಡು ಇಷ್ಟು ದುಡ್ಡಿಂದ ಹೋಗ್ಬೇಡ ನೀನು. ಜೀವನದಲ್ಲಿ ಚೆನ್ನಾಗಿರೋದಿಲ್ಲ ಇಷ್ಟು ದುಡ್ಡಿಂದ ಹೋದ್ರೆ. ಚೆನ್ನಾಗಿರ್ಬೇಕು ಅಂದ್ರೆ ಪ್ರೀತಿಯಿಂದ ವಿಶ್ವಾಸದಿಂದ ಇರೋದ್ ಕಲಿ, ದುಡ್ಡು ತಾನಾಗೆ ಬರುತ್ತೆ. ಮಾಡೋ ಕೆಲಸಕ್ಕೆ ಗೌರವ ಕೊಟ್ಟು. ಅದ್ ಬಿಟ್ಬಿಟ್ಟು ನೀನು ಮನೆಯವ್ರನ್ನೆಲ್ಲ ವಿರುದ್ಧ ವಿರೋಧ ಮಾಡ್ಕೊಂಡು ನೀನು ದುಡ್ಡು ಬೇಕು ದುಡ್ಡು ಬೇಕು, ಎಲ್ಲಿಂದ ತರೋಣ ದುಡ್ಡು? ಅಮ್ಮ, ಇವಾಗ ನೀವು ದುಡ್ಡಿಲ್ಲ ಅಂದ್ರಿ ಅಲ್ವಾ? ಬೇಕಾಗಿಲ್ಲ ನನಗೆ ಮೆಕ್ಕಿದ ಮಾತು. ಅರ್ಥ ಆಗ್ತಿದ್ಯಾ ನಿಮ್ಗೆ? ದುಡ್ಡಿಲ್ಲ ಅಂದಮೇಲೆ ನೀವು ಇನ್ಯಾಕೆ ಮಾತಾಡ್ತೀರಾ ನೀವು? ನಾನೇನಾದ್ರೂ ಕೇಳಿದ್ನಾ? ದುಡ್ಡು ಕೊಟ್ಬಿಟ್ಟು ಮಾತಾಡಬೇಕು, ಯೋಗ್ಯತೆ ಮೀರ್ ಮಾತಾಡಬಾರ್ದು. ಅರ್ಥ ಆಗ್ತಿದ್ಯಮ್ಮ ನಿಮಗೆ? ದುಡ್ಡು ಕೊಟ್ಬಿಟ್ಟು ಹಂಗೆ ಮಾಡು ಮಗಳೇ, ಹಿಂಗೆ ಮಾಡು ಮಗಳೇ ಅನ್ನೋದ್ರಲ್ಲಿ ಒಂದು ನ್ಯಾಯ ಇದೆ, ಒಂದು ಧರ್ಮ ಇದೆ. ನೀವೇನು ಈ ಥರ ಮಾತಾಡ್ತೀರಾ? ಹೇಳಿ ಅಮ್ಮ, ಏನು ಈ ಥರ ಮಾತಾಡ್ತಿದ್ದೀರಾ? ಬರೀ ಬಿಟ್ಟಿ ಸಲಹೆ ಕೊಡೋಕ್ಕೆಲ್ಲ ಬರಬೇಡಿ. ಆದ್ರೆ ನಿಮ್ಮ ಕೈಲಿ ಸಹಾಯ ಮಾಡೋಕ್ಕಾಗ್ತದೆ, ನನಗೆ ಸಹಾಯ ಮಾಡೋಕ್ಕಾಯ್ತದೆ ಅಂದ್ರೆ ನೀವು ದುಡ್ಡು ಕಸ್ಕೊಟ್ಟು ಸಹಾಯ ಮಾಡಿ. ಇಲ್ವಾ? ನೀವು ಬಿಟ್ಟಿ ಸಲಹೆ ಎಲ್ಲ ಯಾರಿಗೆ ಬೇಕು? ಯಾರು ಬೇಕಾದ್ರೂ ಕೊಡ್ತಾರೆ ಅಮ್ಮ ಬಿಟ್ಟಿ ಸಲಹೆ. ಕಷ್ಟಕ್ಕೆ ಯಾರು ಕೈ ಹಿಡಿಯಕ್ಕೆ ಬರೋದಿಲ್ಲ. ಸಂಜೆ ಗಂಟ ಮಗ ಸೊಸೆ ಅಂತೀರಲ್ಲ, ಕೊನೆಗಾಲಕ್ಕೆ ನನ್ನ ಹತ್ರನೇ ಬರ್ತೀರಾ ನೋಡ್ಕೊಳ್ಳಿ ನೀವು. ಅವನಿಗೊಂಥರ ನನಗೊಂಥರ ಮಾಡ್ತೀರಾ ನೀವು. ಏನೇ ನೀನು ಅವನಿಗೊಂಥರ ನಿನ್ಗೊಂಥರ ಏನ್ ಮಾಡಿದೀವಿ? ಅವನಿಗಿಂತ ಹೆಚ್ಚಾಗಿ ನಿನ್ಗೆ ಮಾಡಿದೀವಿ ಕಂತಕ್ಕೋ. ಆ ಇಬ್ಬರನ್ನ ಚೆನ್ನಾಗಿ ಓದಿಸಿಲ್ವಾ? ದುಡಿ ಏಕೆ ಓದಿಸಿಲ್ವಾ? ಹೋಗ್ ದುಡಿ. ಕಂಡವ್ರ ದುಡ್ಡು ಬಂದ್ ಬಿಡ್ತೀಯಲ್ಲ ನೀನು. ವರದಕ್ಷಿಣೆ ಎಲ್ಲ ಕೊಟ್ಟು ಮದ್ವೆ ಮಾಡಿಲ್ವಾ? ನಮ್ ಕೈಲಾದಷ್ಟೆಲ್ಲ ಮಾಡಿದೀವಿ. ಬಂದ್ ಬಂದಾಗ್ಲೆಲ್ಲ ಹಣಕಾಸು ಸಹಾಯ ಮಾಡಿಲ್ವಾ ನಿನ್ಗೆ? ಇನ್ನೇನ್ ಮಾಡ್ತಾರೆ ಅದಕ್ಕಿಂತ ಮಿಗ್ಲಾದದ್ದು? ನೀನ್ ಸುಮ್ನೆ ಇಲ್ಲಿ ಹಿಂಸೆ ಕೊಡಕ್ ಬರ್ಬೇಡ, ನೆಮ್ಮದಿನೆಲ್ಲ ಹಾಳು ಮಾಡಿ ನೀನು. ಕಷ್ಟ ಸುಖನ ಗಂಡನ ಮನೇಲಿ ಬಾಳಿ ಬದುಕು. ಅದ್ ಬಿಟ್ಬಿಟ್ಟು ನೀನು ಓದ್ಸಲ್ ನೋಡ್ರೆ ನನ್ನ ಗಂಡನ್ಗೆ ಸ್ಕೂಟ್ರ್ ಬೇಕು, ಬುಲೆಟೇ ಬೇಕು ಅಮ್ಮ ಅನ್ಬಿಟ್ಟು ದುಡ್ಡು ಇಸ್ಕೊಂಡೋದೆ. ಆ ನಿಮ್ಮಣ್ಣ ಹಳೆ ಸ್ಕೂಟರ್ ತಗೊಂಡು ಓಡಾಡ್ತಿದ್ದಾನೆ ಕಣೆ. ಅವನೆಲ್ಲ ಒಳ್ಳೇದಾಗಿರೋದಕ್ಕೆ ನಿನ್ಗೆ ಬಂದಾಗ್ಲೆಲ್ಲ ದುಡ್ಡು ಕೊಟ್ಟಿ ಕೊಟ್ಟಿ ಕಳಿಸ್ತಿದ್ದಾನೆ. ಬೇರೆ ಯಾರಾದ್ರೂ ಆಗಿದ್ರೆ ಮನೆ ಬಾಗ್ಲತ್ರ ಸೇರಿಸ್ತಿರ್ಲಿಲ್ಲ. ಮುಚ್ಚಮ್ಮ ಸಾಕು ಬಾಯಿ. ಏನ ಅವನೇನು ಕಷ್ಟಪಟ್ಟೇನು ಸಂಪಾದನೆ ಮಾಡೇನು ಕಟ್ಟಿಲ್ವಲ್ಲ. ಮಾತ್ಬಿಡ್ತೀನಿ. ಏನೇ ನೀನ್ ಮಾತಾಡ್ತಿರೋ ಚಂದ? ಏನ್ ಮಾತಾಡ್ತಿದೀಯ ಅಂತ? ಇಲ್ಲ ನೀನ್ ಸಂಪಾದನೆ ಮಾಡಿದೀಯಾ? ಇನ್ನೊಂದ್ ಮಾತು ಹೆಚ್ಚಿಗೆ ಆಡಿದ್ರೆ ಏನ್ ಮಾಡ್ತೀನಿ ಅಂತ ನನಗ್ ಗೊತ್ತಿಲ್ಲ. ಅತ್ತೆ ಸುಮ್ನಿರಿ ಅತ್ತೆ. ಗುಲಾಬಿ, ಮಧ್ಯದಲ್ಲಿ ನೀನ್ ಮಾತಾಡ್ಬೇಡ, ಸುಮ್ ನಿಂತ್ಕೊಬಿಡು ನೀನು. ನೀನ್ ಏನೇ ಮಾಡ್ಕೊಂತೀಯಾ? ಏನ್ ಮಾಡ್ತೀಯ ಹೇಳು, ಏನಾದ್ರೂ ಮಾಡ್ಕೋ. ನಾನ್ ತಲೆ ಕೆಡ್ಸ್ಕೊಳಕ್ ಆಗೋದಿಲ್ಲ. ಕೊಡೋದಿಲ್ಲ ಕಣೆ, ಕೊಡೋದೇ ಇಲ್ಲ. ಏನ್ ಮಾಡ್ತೀಯಾ ಏನು? ಈಗ ನಿನ್ಗೆ ಕೊಡೋಷ್ಟು ಅಧಿಕಾರನೂ ಇಲ್ಲ, ಅರ್ಥ ಆಯ್ತಾ? ಕೊಡೋಷ್ಟಿಲ್ಲ ಕಣೆ, ನಾನು ಕೊಡೋದಿಲ್ಲ ನಿನ್ಗೆ, ಕೊಡಕ್ಕಾಗೋದಿಲ್ಲ. ಸುಮ್ಮನೆ ಜಾಸ್ತಿ ಮಾತಾಡ್ಬೇಡ ನೀನು ಇಲ್ಲಿ ಬಂದ್ಬಿಟ್ಟು. ಏನ್ ಮಾಡ್ಕೊಂತೀಯ ನೀನು?
ಅಮ್ಮ, ಸುಮ್ಮನೆ ನೀವು ನನ್ನ ಕೋಪ ಬರ್ಸ್ಬೇಡಿ ಅಮ್ಮ. ಏನ್ ಮಾತಾಡ್ತಿದ್ದೀರಾ ನೀವು? ಕೊಡ್ಬೇಡಿ ಬಿಡಿ. ಯಾಕೆ ನನ್ನ ಗಂಡನ್ಗೆ ನನಗೆ ಸಂಪಾದನೆ ಮಾಡಕ್ ಬರೋದಿಲ್ವಾ? ನನಗೆ ಚೆನ್ನಾಗಿ ಸಂಪಾದನೆ ಮಾಡ್ತೀವಿ, ನೋಡ್ಕೊಳ್ಳಿ ಅಮ್ಮ. ನೀವೇ ನೋಡ್ತಾ ಇರಬೇಕು. ಯಾಕೆ ಸುಮ್ಮನೆ ಇವಳು ಮಾತು ಬಿಟ್ಟೆ ಅಂತ ಅನ್ಸ್ಕೊ ಬಂದ್ಬೇಕು ನಿಮಗೆ. ಆ ಥರ ಬೆಳಿತೀನಿ ನೋಡಿ ಅಮ್ಮ. ಹಾಂ, ಹೆಂಗ್ ಬೆಳಿತೀನಿ ಅಂದರೆ ಬಿಸ್ನೆಸ್ ಏನು ಮಾಡ್ತೀನಿ ಬಿಡಿ. ನೀವೇನು ದುಡ್ಡು ಕೊಡ್ಲಿಲ್ಲ, ನೀವು ಸಹಾಯ ಕೊಡ್ಲಿಲ್ಲ ಅಂದ್ಬಿಟ್ಟು ನಾನು ನನ್ನ ಕೆಲಸ ಏನು ನಿಲ್ಲಿಸ್ಬಿಡೋದಿಲ್ಲ. ಓಹೋ, ಇಲ್ಲಿರೋರಿಗೆಲ್ಲ ಉರಿ ಬಂದ್ಬಿಟ್ಟಿರುತ್ತೆ. ಏನು ಆ ಪ್ರಿಯಾ ಬಿಸ್ನೆಸ್ ಮಾಡ್ಬಿಟ್ಟು ದೊಡ್ಡ ಮನುಷ್ಯ ಆಗ್ಬಿಡ್ತಾಳೆ ಅಂದ್ಬಿಟ್ಟು ಎಲ್ಲರೂ ಹೊಟ್ಟೆ ಕಿಚ್ಬಿಟ್ಕೊಂಡು ಸಹಾಯ ಮಾಡೋದಕ್ಕೆ ಹಿಂಗೆ ನೋಡ್ತಾ ಇದ್ದೀರಾ? ದೇವರು ನಮಗೊಂದು ಕಾಲ ಇಟ್ಟಿರ್ತಾನೆ ಅಮ್ಮ. ಎಲ್ಲರಿಗೂ ಒಂದೊಂದು ಕಾಲ, ಹಾಗೆ ನಮಗೂ ಒಂದು ಕಾಲ ಇಟ್ಟಿರ್ತಾನೆ. ನೋಡ್ಕೊಂತೀನಿ. ಇವಾಗ ನಿಮ್ಮ ಕಾಲ ನಡೀತಾ ಇದೆ, ನೀವು ಮೆರ್ದಾಡಿ. ನಿಮ್ಮ ಕಾಲ ಇವಾಗ ನಿಮ್ಗೇನು ಹಣೆ ಬರ ಚೆನ್ನಾಗಿದೆ, ನೀವು ಮೆರ್ದಾಡಿ, ಪರವಾಗಿಲ್ಲ. ದೇವರು ನಮಗೂ ಒಂದು ಕಾಲ ಇಟ್ಟಿರ್ತಾನೆ, ಬರ್ತೀನಿ ಅಲ್ಲಿವರೆಗೂ. ಅಲ್ಲಿವರೆಗೂ ನಿಮ್ಮ ಮನೆ ಹತ್ರನೂ ತಲೆ ನೋಡ ತಲೆ ಹಾಕಿ ನೋಡಲ್ಲ. ಥೂ, ಸುಮ್ಮನೆ ಎಲ್ಲರೂ ಬಡ್ಕೋತಾ ಇರ್ತಾರೆ, ತವ್ರ ಮನೆ ಇದೆ, ತವ್ರ ಮನೆ ಇದ್ರೆ ಎಷ್ಟು ಚಂದ ಚಂದ ಅಂತ. ನನಗೂ ಇದೆ ಗತ್ಕೆಟ್ ತವ್ರ ಮನೆ. ಒಂದು ಸಹಾಯಕ್ಕೆ ಬರಲ್ಲ, ಏನೂ ಇಲ್ಲ. ಹಾಂ, ದುಡ್ಡು ಕಾಸು ನೋಡು ಅಂದರೆ ನೂರು ಸಲ ಸಾವಿರ ಸಲ ಯೋಚನೆ ಮಾಡ್ತಾರೆ. ಏನು ಭಿಕ್ಷೆ ಹಾಕೊಳ್ಳಂಗೆ.
ನಿಂತ್ಕೊಳ್ಳೆ.
ಯಾರ ಮನೆ ಅಂತ ಇಲ್ಲಿ ಬರಲಿ ನಾನು? ನನ್ನ ಪಾಲ್ಗೆ ತವ್ರ ಮನೆ ಸತ್ತೋಯ್ತು.
ಪ್ರಿಯಾ, ಈ ಥರ ಎಲ್ಲ ಆಡ್ಬೇಡ ನೀನು. ಯಾಕೆ ಹಿಂಗೆ ಆಡ್ತಿದೀಯಾ?
ಬಾಯ್ ಬಿಡ್ಬೇಡ ಕಣೆ ನೀನು, ಮಾತಾಡಕ್ ಬರ್ಬೇಡ ನೀನ್ ನನ್ನ ಜೊತೆ. ಅಲ್ಲ, ನೀನು ಯಾವ ಸೀಮೆ ದೊಣ್ಣೆ ನಾಯ್ಕಿ ಅನ್ಬಿಟ್ಟು ನೀನು ನನ್ನ ಜೊತೆ ಮಾತಾಡಕತ್ತೀಯ? ನಿನ್ ಲೆವೆಲೇನೆ ನನ್ನ ಲೆವೆಲೇನೆ ಏನು ಅಂತ ಸುಮ್ಮನೆ ನಿನ್ನ ಜೊತೆ ಎಲ್ಲ ಮಾತಾಡ್ಬೇಡ, ನನ್ಗಿಷ್ಟ ಇಲ್ಲ. ಸುಮ್ಮನೆ ಒಂದು ಮಾತು ಅಂದ್ಬಿಟ್ಟು ಇನ್ನೊಂದು ಮಾತು ಉಗಿಸ್ಕೋಬೇಡ ನೀನು.
ಗುಲಾಬಿ, ಹೋಗ್ಲಿ ಬಿಡೆ. ಅವ್ರ ಮಣ್ಣ ಅವ್ರು ತಿಂದಾಗ ಅವ್ಳು ಗೊತ್ತಾಗುತ್ತೆ.
ಅದನ್ನೇ ನಾನು ಹೇಳ್ತಿದ್ದು, ಅವ್ರ ಮಣ್ಣು ಅವ್ರು ತಿಂದಾಗ ಗೊತ್ತಾಗುತ್ತೆ ಯಾರ ಮನೆ ಮಗಳು ಯಾರು ಕಂಡವಳು ಅಂತ. ಕಷ್ಟ ಬರುತ್ತಲ್ಲ, ಆಗ ಗೊತ್ತಾಗುತ್ತೆ. ಕಾಯ್ತೀನಿ, ನನ್ನ ಟೈಮ್ ಬರೋ ತನಕ ನಾನು ಕಾಯ್ತೀನಿ.
ಹೋಗೆ ಹೋಗೆ ಕಾಯಿ ಹೋಗೆ, ನಿನ್ ಟೈಮ್ ಬರೋ ತನಕ. ಮನೆಗ್ ಮಗಳು ಬಂದ್ಬಿಟ್ಟು ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಿಂದ ಖುಷಿ ಖುಷಿಯಿಂದ ಹೋಗೋದ್ ಕಂಡಿದ್ದೀನಿ. ಬಂದಾಗ್ಲೆಲ್ಲ ಜಗಳ ಮಾಡ್ಕೊಂಡು ಹೋಗ್ತೀಯ. ಜಗಳನ ನಮಗೂ ನೆಮ್ಮದಿ ಕೊಡೋದಿಲ್ಲ, ತಾನು ನೆಮ್ಮದಿಯಾಗಿರೋದಿಲ್ಲ. ಹಣೆ ಬರ ಬಂದ್ಬಿಟ್ಟಿದೆ ನೀನ್ ಎತ್ತಿದ ತಪ್ಪಿಗೆ. ನಾವ್ ಆಗ್ಲಿಂದ ಅನುಭವಿಸಿ ಅನುಭವಿಸಿ ಸಾಕಾಗೋಯ್ತು ಕಣೆ. ಅಲ್ಲ ಅತ್ತೆ, ನೀವ್ ಯಾಕೆ ಜಗಳ ಮಾಡಕ್ ಹೋದ್ರಿ? ಏನೋ ತುಂಬಾ ದಿನದ ಮೇಲೆ ಮನೆಗೆ ಬಂದಿದ್ಲು. ಇರು ಗುಲಾಬಿ, ಅವಳಿಗೆ ದುರಂಕಾರ ಜಾಸ್ತಿ ಆಗ್ಬಿಟ್ಟಿದೆ. ಒಂದ್ ಸ್ವಲ್ಪ ದುರಂಕಾರ ಕಡಿಮೆ ಆಗ್ಲಿ ಇರು. ಒಂದೊಂದ್ ನಾಲ್ಕು ದಿನ ಹಸ್ಕೊಂಡಿರ್ಲಿ, ಗೊತ್ತಾಗುತ್ತೆ ಅಪ್ಪನ ಬೆಲೆ, ಅಪ್ಪ ಅಮ್ಮನ ಬೆಲೆ, ಆ ತವ್ರ ಮನೆ ಬೆಲೆ ಏನು ಅಂತ. ಕಷ್ಟ ಅಂದ ತಕ್ಷಣ ನಾವಿಲ್ಲ ಅಂದ್ರೂ ಅಲ್ಲಿ ಇಲ್ಲಿ ಸಾಲ ಸೋಲ ಮಾಡಿ ಕೊಡ್ತೀವಲ್ಲ. ಇವಳಿಗೆ ದುಡ್ಡಿನ ಬೆಲೆ ಗೊತ್ತಿಲ್ಲ. ನೀನ್ ದುಡ್ಡು ಕೇಳಿದ ತಕ್ಷಣ ಉದುರು ಬಿಡುತ್ತೆ ಅಂತ ಅನ್ಕೋಬಿಟ್ಟಿದ್ದಾಳೆ. ನೀನ್ ಅಪ್ಪ ಅಮ್ಮ ಅಂದ ತಕ್ಷಣ ಅವ್ಳು ಕೇಳಿದ ತಕ್ಷಣ ದುಡ್ಡೆಲ್ಲ ಉದುರ್ಸಕ್ಕಾಗುತ್ತಾ? ಎಷ್ಟು ಕಷ್ಟ ಅಂತ ಅವಳಿಗೇನ್ ಗೊತ್ತು? ಈಗ ಬರ್ತಾಳೆ, ಅಷ್ಟು ಲಕ್ಷ ಬೇಕು, ಇಷ್ಟು ಲಕ್ಷ ಬೇಕು, ಹತ್ತು ಸಾವಿರ ಐದು ಸಾವಿರ ಅನ್ಕೊಂಡು ಬರ್ತಾ ಇರ್ತಾಳೆ. ಹಾ, ನಾವೇನು ಹಬ್ಬ ಹಬ್ಬ ಹುಣ್ಣಿಮೆಗೆಲ್ಲ ಕಡಿಮೆ ಮಾಡಿದೀವ? ಬಂದ್ ಬಂದಾಗ್ಲೆಲ್ಲ ಬಟ್ಟೆ ತಕೊಡೋದು, ಅದ್ ಮಾಡೋದು, ಇದು ಮಾಡೋದೆಲ್ಲ ಮಾಡ್ತಾ ಇರ್ತೀವಿ.